ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರಿನ ಪೈಪ್ಲೈನ್ ಕಾಮಗಾರಿಯಲ್ಲಿ ವಿರೋಧ ಇದೆ ಎಂದು ರಾಜಕೀಯ ಮಾಡುವ ಸಂಸದ Jagadish Shettar ಅವರು ಮಹದಾಯಿ ಉಳಿಸೋಕೆ ಹೋರಾಟ ನಡೆಸುವ ಪರಿಸರ ಪ್ರೇಮಿಗಳಿಗೆ ಪ್ರಾಯೋಜಕತ್ವದ ಹೋರಾಟಗಾರರು ಎಂದಿರುವುದಕ್ಕೆ ಬೆಳಗಾವಿಯ ಜನರು ಶೆಟ್ಟರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರಿನ ಪೈಪ್ಲೈನ್ ಕಾಮಗಾರಿಗೆ ನನ್ನ ವಿರೋಧ ಇದೆ ಎಂದು ಹೇಳು Jagadish Shettar ಅವರಿಗೆ ಕಳಕಳಿ ಇದ್ರೆ ಜಿಲ್ಲಾ ಉಸ್ತುವಾರಿ ಸಚಿವ ಡಿಸಿಎಂಗೆ ಭೇಟಿಯಾಗಿ ಸಮಸ್ಯೆಯನ್ನ ಬಗೆಹರಿಸುವ ಬದಲು ಶೆಟ್ಟರ್ ರಾಜಕೀಯ ಮಾಡುವುದನ್ನ ಬಿಡಬೇಕು ಎನ್ನುವುದು ಜನರ ಒತ್ತಾಯವಾಗಿದೆ. ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ಕೈಗಾರಿಕಾ ಪ್ರದೇಶಕ್ಕೆ ನೀರು ಕೊಂಡೊಯ್ಯೋಕೆ ಎಂಕೆ ಹುಬ್ಬಳ್ಳಿಯ ಮಲಪ್ರಭಾ ನದಿಯಿಂದಲೂ ಪೈಪ್ಲೈನ್ ಕಾಮಗಾರಿ ಮಾಡಿಕೊಂಡು ನೀರು ಸರಬರಾಜು ಮಾಡುತ್ತಿದ್ದಾರೆ. ನವಿಲು ತೀರ್ಥ ಜಲಾಶಯದಿಂದ ಧಾರವಾಡಕ್ಕೆ ಸಮಸ್ಯೆಯಾಗದಂತೆ ಕಳೆದ 2021-22ರಲ್ಲಿ ಹೊಸ ಯೋಜನೆಯಿಂದ ಹುಬ್ಬಳ್ಳಿ ಧಾರವಾಡ ಕುಂದಗೋಳ ತಾಲೂಕಿನಲ್ಲಿ ಬರುವ ಹಳ್ಳಿಗಳು ಹಾಗೂ ಹುಬ್ಬಳ್ಳಿ ಧಾರವಾಡದ ಕೈಗಾರಿಕಾ ಪ್ರದೇಶಗಳಿಗೆ 279 MLD ಅಂದ್ರೆ ವರ್ಷಕ್ಕೆ 4 TMC ನೀರು ತೆಗೆದುಕೊಂಡು ಹೋಗೋಕೆ ಯೋಜನೆ ಮಾಡಿದ್ದಾರೆ. 2041ರವರೆಗೆ ಧಾರವಾಡ ಜಿಲ್ಲೆಗೆ 100% ನೀರು ಪೂರೈಕೆ ಮಾಡ್ತಿದೆ.
ನಮಗೆ ನಮ್ಮ ಭಾಗದಲ್ಲಿ ಏನೊಂದು ನೀರಿನ ಕೊರತೆ, ಕುಡಿಯುವ ನೀರಿನ ಹಾಹಾಕಾರ ಇದ್ದಾಗ ನಾವು ಎಲ್ಲಿಂದ ನೀರು ತರಬೇಕು ಅನ್ನುವಂಥ ಪ್ರಶ್ನೆ ಇದೆ. ಏನು ಹೋರಾಟ ಮಾಡ್ತಾ ಇದಾರಲ್ಲ ಅವ್ರದ್ದೆಲ್ಲರೂ ಒಂದೇ ಒಂದು ಪ್ರಶ್ನೆ ಅಂದರೆ, ಇವತ್ತು ನಮಗೆ ನೀರಿನ ತೊಂದರೆ ಇದೆ, ಇಲ್ಲಿ ನೀರಿನ ತೊಂದರೆ ಇದ್ದಾಗ ಬೇರೆ ಜಿಲ್ಲೆಗಳಿಗೆ ನೀರನ್ನು ಕಳಿಸ್ಬಾರ್ದು ಅನ್ನುವಂಥದ್ದು ಒಂದು ಈಗಾಗಲೇ ಹೋರಾಟ ನಡೀತಾ ಇದೆ. ನಾನು ಹಿಂದೆ ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದೇನೆ. ಹೀಗಾಗಿ ಇದ್ರ ಬಗ್ಗೆ ನಿರ್ಧಾರ ಮಾಡುವಂಥವ್ರು ಯಾರು? ಜಿಲ್ಲಾ ಉಸ್ತುವಾರಿ ಮಂತ್ರಿ, ನೀರಾವರಿ ಇಲಾಖೆ ಮಂತ್ರಿಗಳು. ಇದ್ರ ಬಗ್ಗೆ ನೀವು ತೊಗೋಬೇಕಲ್ಲ. ಕೈಗಾರಿಕೆ ಇಲಾಖೆ ಮೂರು ಡಿಪಾರ್ಟ್ಮೆಂಟ್ ಕೊಡ್ತಾವೆ, ಕೈಗಾರಿಕಾ ಇಲಾಖೆ ಮತ್ತು ನೀರಾವರಿ ಇಲಾಖೆ, ಅದರ ಜೊತೆಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರ ನೇತೃತ್ವ ಇರುವಂಥದ್ದು. ಇವೆಲ್ಲ ಈಗ ಈ ನೀರಾವರಿ ಇಲಾಖೆ ಮತ್ತು ಕೈಗಾರಿಕಾ ಇಲಾಖೆ ಮಧ್ಯದಲ್ಲಿ ಏನು ಒಡಂಬಡಿಕೆ ಆಗಿದೆ, KIADBಗೆ ಎಷ್ಟು ನೀರು ಕೊಡಬೇಕನ್ನುವಂಥದ್ದು ಡಿಸಿಷನ್ ಆಗಿದೆ ನೀರಾವರಿ ಇಲಾಖೆಯಲ್ಲಿ. ಇದು ಡಿಸ್ಕ್ಲೋಸ್ ಮಾಡಿರಿ ಫಸ್ಟು.
45 MLD.
ಅಲ್ಲಿ ಅಧಿಕೃತವಾಗಿ ಯಾರು ಹೇಳ್ಯಾರನು ಲೆಟರ್ ಕೊಟ್ಟಿದ್ದಾರೆ 45 MLD ನೀರು ಅಲ್ಲದು ಸಾಕಾಗ್ತದೆ ಬಿಡ್ತದೋ ಅವರು ಹೇಳಿಬಿಟ್ಟಿದ್ದದು.
ಹಾಂ, ಲೆಟ್ರ್ ಇದೆ.
ನಾವು ಒಂದೇ ಒಂದು ನಮಗೆ ನೀರಿನ ಕೊರತೆ ಮಾಡಿ ಬೇರೆ ಕಡೆ ಕಳಿಸ್ಬಾರ್ದು ಅನ್ನುವಂಥದ್ದು ನಮ್ಮದು. ಅದಕ್ಕಾಗಿ ಒಂದು ಸ್ಪಷ್ಟ ನಿರ್ಧಾರವನ್ನು ಇವತ್ತು ನೀರಾವರಿ ಇಲಾಖೆಯವರು, ಕೈಗಾರಿಕೆ ಇಲಾಖೆಯವರು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಡಿಸ್ಕಷನ್ ಮಾಡಿಕೊಂಡು ಇದ್ರ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಬೇಕು. ಅವರ ಅಬ್ಸೆಂಟ್ನಲ್ಲಿ, ಅವರ ಗೈರು ಹಾಜರಿಯಲ್ಲಿ ಯಾವುದೇ ನಿರ್ಧಾರ ಕೈಗೊಂಡರೂ ಇಲ್ಲಿಯ ಬೆಳಗಾವಿ ಜನರ ಹಿತಾಸಕ್ತಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ಸ್ಪಷ್ಟವಾದಂಥ ಒಂದು ಹೇಳಿಕೆ ಒಂದು ಸರ್ಕಾರ ಬರಲಿ, DC ಅವರಿಗೆ ಡೈರೆಕ್ಷನ್ ಕೊಡಲಿ, ಇವೆಲ್ಲ ಕೆಲಸವನ್ನು ನಿಲ್ಲಿಸಬೇಕನ್ನುವಂಥದ್ದು. ಇದು ಆ ಸಂಬಂಧಪಟ್ಟಂಥ ಸಚಿವರು ನಿರ್ಧಾರ ಕೈಗೊಳ್ಳಬೇಕು. ನಾ ಇದಕ್ಕೂ ಒತ್ತಾಯ ಮಾಡ್ತೀನಿ.
ಇಷ್ಟೆಲ್ಲ ಬೆಳವಣಿಗೆ ಇದ್ರೂ ಬೆಳಗಾವಿ ಜಿಲ್ಲೆಯ ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು Kalasa ಬಂಡೂರಿ ಮಹದಾಯಿ ಯೋಜನೆಯ ಅನುಷ್ಠಾನದಿಂದ ಬಹಳಷ್ಟು ಅರಣ್ಯ ಪ್ರದೇಶ ಹಾಳಾದ್ರೆ ಖಾನಾಪುರ, ಬೈಲಹೊಂಗಲ್, ಬೆಳಗಾವಿ ಎಲ್ಲಾ ಪ್ರದೇಶದಲ್ಲಿ ಮಳೆ ಕಡಿಮೆಯಾಗತ್ತೆ. ಈಗಾಗಲೇ ಜನರಿಗೆ ಕುಡಿಯುವ ನೀರಿನ ಮತ್ತು ನೀರಾವರಿಗೆ ಹಾಗೂ ಬೆಳಗಾವಿ ಕೈಗಾರಿಕಾ ಪ್ರದೇಶಕ್ಕೆ ನೀರಿನ ಸಮಸ್ಯೆ ಇದೆ. ಈ ಎಲ್ಲ ವಿಷಯದ ಬಗ್ಗೆ Jagadish Shettar ಪರಿಸರ ಪ್ರೇಮಿಗಳಿಗೆ ಬೆಂಬಲ ಕೊಡ್ತೇವೆ ಎಂದು ನಿನ್ನೆ Jagadish Shettar ಅವರು ಪರಿಸರ ಪ್ರೇಮಿಗಳ ಮೇಲೆ ಗೋವಾ ಪ್ರಾಯೋಜಕತ್ವದ ಹೋರಾಟಗಾರರಿಗೆ ಅವಹೇಳನ ಮಾಡಿದ್ದಾರೆ.
ಅದಕ್ಕೆ ನಾ ಅವತ್ತು ಇಲ್ಲಿನೂ ಬಂದು ನಿಮ್ಮ ರಿಯಾಕ್ಷನ್ ಕೊಡುವಾಗ ಅವರು ಇಲ್ಲಿ ಬಂದಿದ್ರು. ಅವರು ಅವತ್ತು ಹೇಳಿದ್ರು, ಅವ್ರ ಮುಂದೆ ಮುಂದೆ ಹೇಳಿನಿ ಅವ್ರಿಗೆ, ನೋಡ್ರಿ, ಈ ಪರಿಸರವಾದಿಗಳು ಅಂತ ತಿಳ್ಕೊಂಡು ಇವತ್ತು ಪರಿಸರವನ್ನು ಹಾಳು ಮಾಡುವಂಥದ್ದು ಬೇಡ ನೀವು. ಈಗ ಆ ಮಹದಾಯಿ ವಿಚಾರವಾಗಿ, Kalasa Banduri ವಿಚಾರವಾಗಿ ಏನು ಕೇಂದ್ರ ಸರ್ಕಾರ ರಚನೆ ಮಾಡಿದಂಥ ಏನು ಟ್ರಿಬ್ಯುನಲ್ ಇದೆ, ಅಲ್ಲಿ ಎಲ್ಲ ಹೀರಿಂಗ್ ಆಗಿದೆ. ಒಂದು ಎರಡು ಮೂರು ಮೂರ್ನಾಲ್ಕು ವರ್ಷ ಹೀರಿಂಗ್ ನಡೆದಿದೆ. ಗೋವಾ ಇವತ್ತೇನು ಇವ್ರೇನು ಪಾಯಿಂಟ್ಸ್ ಹೇಳಕತ್ತಾರಲ್ಲ, ಪರಿಸರ ತೊಂದರೆ ಆಕತಿ, ನೀರು ಹರಿವಿಗೆ ತೊಂದರೆ ಆಕತಿ, ಅರಣ್ಯಕ್ಕೆ ತೊಂದರೆ ಆಕತಿ, ಅವತ್ತು ಎಲ್ಲವೂ ಸಹಿತ ಗೋವಾ ಸರ್ಕಾರ ಇದೇ ಪಾಯಿಂಟ್ಸನ್ನು ಹೇಳಿತ್ತು. ಅದೆಲ್ಲ ಹೇಳಿದ ಮೇಲೂ ಸಹಿತಕ್ಕೆ ಇವತ್ತು ಅವಾರ್ಡು ನಮ್ಮ ಪರವಾಗಿ ಆಗಿದೆ, ಕರ್ನಾಟಕ ಪರವಾಗಿ. ನಾವು ಹೆಚ್ಚಿಗೆ TMC ನೀರು ಕೇಳಿದ್ವಿ, ಆದರೆ 13 TMC ಆಗಿದೆ. ಅದರಲ್ಲಿ ಒಂದು 3-4 TMC drinking water purpose ಸಲುವಾಗಿದೆ. ಇಷ್ಟೆಲ್ಲ ನಿರ್ಧಾರ ಆಗಿದೆ. ಅದರಲ್ಲಿ ಎಲ್ಲ ಪಾಯಿಂಟ್ಸ್ ಇವರೇನು ಇವತ್ತು ಪ್ರಸ್ತಾವ ಮಾಡಕತ್ತಾರಲ್ಲ, ಎಲ್ಲ ಪಾಯಿಂಟ್ಸು ಡಿಸ್ಕಷನ್ ಆಗಿದೆ. ಹಾಗೇನೇ ಒಂದು ಅವಾರ್ಡ್ ಆಗಿದೆ. ಅದನ್ನು ಅದಾದಮೇಲೆ ಈಗ ಎಷ್ಟೋ ವರ್ಷಗಟ್ಟಲೆ ಆಯಿತು ಅವಾರ್ಡ್ ಆಗಿ, ನೋಟಿಫಿಕೇಶನ್ ಆಗಿದೆ. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಪೆಂಡಿಂಗ್ ಇದೆ, that is different. ಆದರೆ ಇಷ್ಟಾದ ಮೇಲೆ ಇವ್ರು ಇವತ್ತು ಧ್ವನಿ ಅದಕ್ಕೆ ಮೊನ್ನೆ ಖಾನಾಪುರದಾಗ ಮೀಟಿಂಗ್ ಮಾಡ್ಯಾರ, ಮತ್ತು ಇಲ್ಲಿ 3ನೇ ತಾರೀಕು ಮಾಡ್ತಾರಂತೆ. ಇದು ಗೋವಾ ಪ್ರಾಜೆಕ್ಟ್ ಪ್ರಾಯೋಜಿತವಾದಂಥದ್ದು ಹೋರಾಟ ನಡೀತಾ ಇದೆ. ಇದಕ್ಕೆ ಯಾರೂ ಹೆಚ್ಚು ಮಹತ್ವ ಕೊಡಬಾರ್ದು. ಅದಕ್ಕಾಗಿ ಈಗಾಗಲೇ ಟ್ರಿಬ್ಯುನಲ್ದಲ್ಲಿ ಎಲ್ಲವೂ ನಿರ್ಧಾರ ಆಗಿದೆ. ಸುಮ್ಮನೆ ಕನ್ಫ್ಯೂಷನ್ ಮಾಡುವಂಥದ್ದು ಬೇಡ, ಇದು ಒಳ್ಳೆಯದಲ್ಲ ಅಂತ ನಾನು ಇವತ್ತು ಯಾರೋ ಇಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ ಮಹದಾಯಿ ವಿರುದ್ಧ, ಅವರೆಲ್ಲರಿಗೂ ನಾನು ಕಿವಿ ಮಾತು ಹೇಳ್ತೀನಿ, ಇದು ನಿಲ್ಲಿಸ್ರಿ. ಇಲ್ದಿದ್ರೆ ನೀವು ಗೋವಾದ ಪರವಾಗಿ, ಗೋವಾದ ಪ್ರಾಯೋಜಿತವಾದಂಥ ಒಂದು ಹೋರಾಟ ಅಂತ ನಾವು ತಿಳ್ಕೊತೀವಿ. ಅದಕ್ಕೆ ನಾ ಹೇಳಿದಿಲ್ರಿ, ಇದಕ್ಕೆ ಯಾರ್ಯಾರ್ದು ಇನ್ವಾಲ್ವ್ ಆಗಿದೆ, ಯಾರ್ಯಾರ್ದು ಇಂಟ್ರೆಸ್ಟ್ ಇದೆ, ಸೆಲ್ಫ್ ಇಂಟ್ರೆಸ್ಟ್, ಸ್ವಂತ ಹಿತಾಸಕ್ತಿ ಸಲುವಾಗಿ ಮತ್ತು ಗೋವಾದ ಒಂದು ಹಿತಾಸಕ್ತಿ ಸಲುವಾಗಿ ಇವರೆಲ್ಲ ಬಡದಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅರ್ಥ ಇಲ್ಲ. ಅದಕ್ಕಾಗಿ ಈ ರೀತಿಯಂಥ ಈ ಪರಿಸರವಾದಿ ಅಂತ ಮುಖವಾಡ ಹಾಕಿದಂಥ ವ್ಯಕ್ತಿಗಳ ಬಗ್ಗೆ ಜನ ಎಚ್ಚರ ಇರಬೇಕು, ಈ ಯಾರೂ ಸಪೋರ್ಟ್ ಮಾಡಬಾರ್ದು ಅಂತ ಹೇಳ್ತೀನಿ ನಾನು. ಇಲ್ಲ, ಅದಕ್ಕೆ ಅದರಲ್ಲಿ ಒಂದು ಕಂಡೀಷನ್ ಇದೆ. ಏನೇನು ಅದಕ್ಕೆ ಸಂಬಂಧಪಟ್ಟಂಥ ಕ್ಲಿಯರೆನ್ಸ್ ಏನು ತೊಗೋಬೇಕು ಅದೆಲ್ಲ ತೊಗೋಬೇಕು ಅನ್ನುವಂಥ ಕಂಡೀಷನ್ ಇದೆ. ಅದೆಲ್ಲ ಅಪ್ಲೈ ಮಾಡ್ಯಾರ ರಾಜ್ಯ ಸರ್ಕಾರದವರು, ಅದಕ್ಕೇನೋ ಒಂದು ಸ್ಪಷ್ಟೀಕರಣ ಕೇಳಿದ್ದಾರೆ. ಇವೆಲ್ಲ ಪ್ರೊಸೆಸ್ ನಡೀತಾ ಇದೆ. ಆದಷ್ಟು ಬೇಗ ಅದು ಕ್ಲಿಯರೆನ್ಸ್ ಸಿಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಅದಕ್ಕೂ ನಾವು ಇಂಟರ್ನಲ್ಲಿ ಎಲ್ಲಿ ಒತ್ತಡ ತರಬೇಕು ಆ ಹೋರಾಟ ನಾವು ಮಾಡ್ತಾ ಇದ್ದೇವೆ. ಇದೇನು ಇಫೆಕ್ಟ್ ಆಗೋದಿಲ್ಲ ರೀ. ನಾವು ಇಲ್ಲಿ ಬಂದಾಗ ಕೇಳಿದೆ ನಾನು, ಆಯ್ತರಪ್ಪ ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವು, ಹಾಗಾದ್ರೆ ಅಲ್ಲಿ ಅವಾರ್ಡ್ ಟ್ರಿಬ್ಯುನಲ್ ಮುಂದೆ ಕೇಸ್ ನಡೀತಿತ್ತಲ್ಲ, ಅವು ನೀವು ಪಾರ್ಟಿಯಾಗಿ ಸೇರ್ಬೇಕಾಗಿತ್ತಲ್ಲ, ಈ ಪಾಯಿಂಟ್ಸನ್ನ ಅಲ್ಲಿ ನೀವು ಸಬ್ಮಿಟ್ ಮಾಡ್ಬೋದಾಯ್ತಲ್ಲ, ಮಾಡಲಿಲ್ಲ ಯಾಕೆ? ಇಲ್ರಿ ಹಂಗೆ ಹಿಂಗೆ ಏನೇನೋ ಸಬೂಬು ಹೇಳಕತ್ತಾರೆ. ಅಂದರೆ ಇವತ್ತು ಬೇರೆ ಮುಖವಾಡ ಹಾಕೊಂಡು ಇಲ್ಲಿ ಬಂದಿದ್ದಾರೆ ಅಷ್ಟೇ. ಇವೆಲ್ಲ ನಮ್ಮ ರಾಜ್ಯದ ಹಿತಾಸಕ್ತಿ, ಈ ಭಾಗದ ರೈತರು ಮತ್ತು ಕುಡಿ ನೀರಿಗೆ ಹಿತಾಸಕ್ತಿ ತೊಂದರೆ ಕೊಡೋ ಸಲುವಾಗಿ ಇವರೆಲ್ಲ ಬಂದಿದ್ದಾರೆ. ತಮ್ಮ ವೈಯಕ್ತಿಕ ಹಿತಾಸಕ್ತಿ, ಗೋವಾದ ಹಿತಾಸಕ್ತಿ ಸಲುವಾಗಿ ಇವರೆಲ್ಲ ಮಾಡ್ತಾರೆ.
ಈ ಹೋರಾಟದಲ್ಲಿ ಹಿರಿಯ ಹೋರಾಟಗಾರರು ದಿಲೀಪ್ ಕಾಮತ್, ಪ್ರಶಾಂತ್ ಕಾಮತ್, ಲಿಂಗರಾಜ್ ಜಗಜಂಪಿ, ನೈಲಾ ಕೋಲಾ, ಕರ್ನಲ್ ಸೈನಿ, ಅಮೃತ ಚರಂತಿಮಠ್ ಇವರು ಕಳೆದ 40 ವರ್ಷದಿಂದ ಮಹದಾಯಿ ಬಗ್ಗೆ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಭೀಮಗಡ ಅರಣ್ಯ ಪ್ರದೇಶದ ಉಳಿವಿಗಾಗಿ ಸರ್ಕಾರದ ಸಹಾಯ ಇಲ್ಲದೆ ಹೋರಾಟ ಮಾಡಿಕೊಂಡು ಬಂದಿರುವ ಪರಿಸರ ಪ್ರೇಮಿಗಳಿಗೆ ಗೋವಾ ಪ್ರಾಯೋಜಕತ್ವದ ಹೋರಾಟ ಅಂತ ಅವಮಾನಕರ ಹೇಳಿಕೆ ನೀಡಿದ್ದಕ್ಕೆ ಪರಿಸರ ಪ್ರೇಮಿಗಳು ಸಂಸದ Jagadish Shettar ಅವರಿಗೆ ಏನೋ ಇದನ್ನ ಖಚಿತಪಡಿಸಲಿ ಎನ್ನುವ ಸವಾಲನ್ನ ಪರಿಸರ ಪ್ರೇಮಿಗಳು ಹಾಕಿದ್ದಾರೆ. ಕಲಾವಿದರ ಹಾಗೆ ಇವರು ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು. Jagadish Shettar ಅವರು ಅವಮಾನ ಮಾಡಿದ್ದು ಬೆಳಗಾವಿ ಜನರಿಗೆ ನೋವಾಗಿದೆ. ಎಲ್ಲಿ ಬೆಂಬಲ ಕೊಡುತ್ತೇವೆ ಎಂದು ಅಲ್ಲಿ ರಾಜಕೀಯ ಮಾಡಿದ್ರು. ಪರಿಸರ ಪ್ರೇಮಿಗಳಿಗೆ ಬೆಂಬಲ ಕೊಡ್ತೇವೆ ಎಂದು ಗೋವಾ ಪ್ರಾಯೋಜಕತ್ವದ ಹೋರಾಟ ಎಂದು ಪರಿಸರ ಪ್ರೇಮಿಗಳಿಗೆ ಅವಮಾನ ಮಾಡಿದ್ದು ಶೆಟ್ಟರ್ ದ್ವಂದ್ವ ನಿಲುವು ಬಿಡಬೇಕು ಅನ್ನೋದು ಬೆಳಗಾವಿ ಜನರ ಒತ್ತಾಯವಾಗಿದೆ.